ಎಲ್ಲ ನನ್ನ ಪ್ರೀತಿಯ ರೈತ ಮಿತ್ರರಿಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, Mandya Mahesh Nimma Mitra ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಒಂದು ಸಸ್ಯ ಬೆಳವಣಿಗೆ ಆಗಬೇಕು ಅಂದರೆ ಏನೆಲ್ಲ ಪೋಷಕಾಂಶಗಳು ಬೇಕಾಗುತ್ತೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಒಂದು ಸಸ್ಯ ತನ್ನ ಜೀವನ ಚಕ್ರನ ಪೂರ್ತಿಗೊಳಿಸಬೇಕು ಅಂದರೆ ಹದಿನೇಳು ಪೋಷಕಾಂಶಗಳ ಅಗತ್ಯ ಇರುತ್ತೆ. ಒಟ್ಟು ಹದಿನೇಳು ಪೋಷಕಾಂಶ ಇದ್ದರೆ ಮಾತ್ರ ಅದು ತನ್ನ ಜೀವನ ಚಕ್ರನ ಪೂರ್ಣಗೊಳಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದು ಯಾವ್ಯಾವುದು ಅನ್ನೋದು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇಂಗಾಲ, ಜಲಜನಕ ಮತ್ತು ಆಮ್ಲಜನಕ, ಇದು ಮೂರು ಕೂಡ ನಿಮಗೆ ಗಾಳಿ ಮತ್ತು ನೀರಿಂದ ಸಿಗುತ್ತೆ ಸ್ನೇಹಿತರೆ. ಅದು ಬಿಟ್ಟರೆ ಇವು ನಿರ್ವಹಣೆ ಮಾಡೋದ್ರಲ್ಲಿ ಮನುಷ್ಯನ ಪಾತ್ರ ಮುಖ್ಯವಾಗಿರುತ್ತೆ. ಅಂದರೆ ಇದು ಪ್ರಕೃತಿಯಿಂದ ಸಿಗೋಂಥದ್ದು ನಿಮಗೆ. ಇನ್ನು ಬೇರೆ ಏನು ಹದಿನಾಲ್ಕು ಪೋಷಕಾಂಶಗಳಿದೆಯೋ ಅದು ಮಣ್ಣಿಂದಲೇ ದೊರಿಬೇಕಾಗುತ್ತೆ. ಆದ್ದರಿಂದ ಇವುಗಳ ನಿರ್ವಹಣೆ ಮಾಡಬೇಕು ಅಂದರೆ ಮನುಷ್ಯನ ಪಾತ್ರ ಸಾಕಷ್ಟಿರುತ್ತೆ. ಮೊದಲ ಒಂದು ಮೂರು ಪೋಷಕಾಂಶಗಳೇನಿದೆ ಅದಕ್ಕೆ ಮನುಷ್ಯನ ಅವಶ್ಯಕತೆ ಇರಲ್ಲ, ಅದು ಒಂದು ಪ್ರಕೃತಿ ದತ್ತವಾಗಿ ಸಿಗೋಂಥದ್ದು. ಆದರೆ ಇನ್ನು ಉಳಿದ ಹದಿನಾಲ್ಕು ಪೋಷಕಾಂಶಗಳೇನಿದೆ ಅದು ಮಣ್ಣು ಮುಖಾಂತರನೇ ಗಿಡಕ್ಕೆ ಸಿಗಬೇಕಾಗುತ್ತೆ. ಮನುಷ್ಯನ ಪಾತ್ರ ಸಾಕಷ್ಟಿರುತ್ತೆ. ಈ ಪೋಷಕಾಂಶಗಳು ಬೆಳೆ ಬೆಳಿಬೇಕು ಅಂದರೆ ಪ್ರಮಾಣ ಆಧಾರದ ಮೇಲೆ ಪೋಷಕಾಂಶಗಳ ಬೆಳೆಗಳಿಗೆ ಬೇಕಾಗಂಥ ಪ್ರಮಾಣದ ಆಧಾರದ ಮೇಲೆ ಮುಂದೆ ಈ ರೀತಿ ವಿಂಗಡಿಸ್ತೀವಿ. ಪ್ರಮುಖ ಪೋಷಕಾಂಶಗಳು ಅಂತ ಹೇಳ್ತೀವಿ. ಅದರಲ್ಲಿ ಎರಡು ವಿಧ ಬರುತ್ತೆ, ಪ್ರೈಮರಿ ಮತ್ತು ಸೆಕೆಂಡರಿ ಅಂತ ಬರುತ್ತೆ ಸ್ನೇಹಿತರೆ. ಪ್ರೈಮರಿ ಪೋಷಕಾಂಶಗಳು ಅಂದರೆ ಮೂರು ಬರುತ್ತೆ ಅದರಲ್ಲಿ, ಸಾರಜನಕ, ರಂಜಕ, ಪೊಟ್ಯಾಶ್, ಎನ್ ಪಿ ಕೆ ಅಂತ ಹೇಳ್ತೀವಲ್ಲ ಅದು. ಇನ್ನು ನೆಕ್ಸ್ಟ್ ಬಿಟ್ಟರೆ ಸೆಕೆಂಡರಿ ಪೋಷಕಾಂಶಗಳು ಅಂತ ಬರುತ್ತೆ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಮತ್ತು ಸಲ್ಫರ್. ಅದು ಬಿಟ್ಟರೆ ನೆಕ್ಸ್ಟು ನಿಮಗೆ ಲಘು ಪೋಷಕಾಂಶಗಳು ಅಂದ್ಬಿಟ್ಟು ಎಂಟು ಬಗೆಯ ಪೋಷಕಾಂಶಗಳು ಬರುತ್ತೆ. ಲಘು ಪೋಷ ಪೋಷಕಾಂಶಗಳನ್ನ ಬೆಳೆಗಳಲ್ಲಿ ಕೊರತೆ ಯಾವಾಗ ಕಂಡುಬರುತ್ತೆ ಅವಾಗ ಮಾತ್ರ ಕೊಡ್ತೇವೆ. ಅದರಲ್ಲಿ ಯಾವ್ಯಾವ್ದು ಬರುತ್ತೆ? Zinc, ferrous, copper, boron, manganese, molybdenum, chloride, sodium. ನೋಡಿ, ಇಷ್ಟು ಒಂದು ಹದಿನೇಳು ಪೋಷಕಾಂಶಗಳು ಏನಿದೆ, ಇಷ್ಟು ಪೋಷಕಾಂಶಗಳು ಒಂದು ಬೆಳೆಗೆ ಅದರ ಒಂದು ಜೀವನ ಚಕ್ರನ ಸಂಪೂರ್ಣ ಮಾಡಬೇಕು ಅಂದರೆ ಖಂಡಿತ ಬೇಕೇ ಬೇಕಾಗುತ್ತೆ. ಇಷ್ಟು ಮಾಹಿತಿಗಳು ಕೆಲವು ರೈತರುಗಳಿಗೆ ಮೇ ಬಿ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದರೆ ದಯವಿಟ್ಟು ತಿಳ್ಕೊಳ್ಳಿ. ಯಾಕೆಂದರೆ ಒಂದು ಸಸ್ಯ ಸಂಪೂರ್ಣವಾಗಿ ಬೆಳೆದು ಚೆನ್ನಾಗಿ ಇಳುವರಿ ಕೊಡಬೇಕು ಅಂದರೆ ಇಷ್ಟು ಸಿಕ್ಕಿದ್ರೆ ಅದು ಒಂದು ಹೆಲ್ತಿ ಒಂದು ಕ್ರಾಪ್ ಆಗಿ ಬೆಳೆದು ನಿಮಗೆ ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರ ಆ ಥರ ಒಂದು ಇಳುವರಿನ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಇದರಲ್ಲಿ ಯಾವುದೇ ಒಂದು ಕೊರತೆ ಆದರೂ ಕೂಡ ಆ ಸಸ್ಯಗಳು ನಿಮಗೆ ಸಂಪೂರ್ಣವಾಗಿ ಅಂದರೆ ಆರೋಗ್ಯಕರವಾದ ಬೆಳೆ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನೀವು ಇದನ್ನೆಲ್ಲ ನೋಡ್ಕೊಂತು ಅಂದರೆ ಇಷ್ಟು ಒಂದು ಪೋಷಕಾಂಶಗಳು ಏನು ಹದಿನೇಳು ಪೋಷಕಾಂಶಗಳಿದೆ, ಇದನ್ನು ಯಾವುದು ಕೂಡ ಮಿಸ್ ಆಗ್ದಂಗೆ ನಿಮ್ಮ ಒಂದು ಬೆಳೆಗಳಲ್ಲಿ ನೋಡ್ಕೊಂತು ಅಂದರೆ ಖಂಡಿತ ಒಳ್ಳೆಯ ಇಳುವರಿನ ನೀವು ಎಕ್ಸ್ಪೆಕ್ಟ್ ಮಾಡಿರೋ ಥರ ತೆಗಿಬೋದು. ಹಾಗಾಗಿ ಇದು ಜನರಲ್ಲಾಗಿ ಗೊತ್ತಿರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ಕೊನೆವರೆಗೆ ಈ ವಿಡಿಯೋನ ನೋಡಿದ್ದೀರಾ ಅಂದರೆ ಖಂಡಿತ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂದರೆ, ಇಷ್ಟ ಆಗಿದೆ ಅಂದರೆ ನನ್ನ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ನೆಕ್ಸ್ಟು ಒಂದು ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you so much. ಎಲ್ಲರೂ ಒಳ್ಳೆಯದಾಗಲಿ. ಸರ್ವಜನೋ ಸುಖಿನೋ ಭವಂತು. Thank you.